ಯಾವ ಥರ ಇದೆ, ಯಾವ ರೀತಿಯಲ್ಲಿ ಅವು ಮತದಲ್ಲಿ ಮುಂದಕ್ಕೆ ಬರ್ಬೋದು ಅಂತ ಹೇಳೋದ್ರ ಬಗ್ಗೆ ಸ್ವಲ್ಪ.
ನೋಡಿ ಸರ್, ಬಲೆ ಖಂಡಿತವಾಗ್ಲೂ ನಾವು ತುಂಬ ಪಾಸಿಟಿವ್ ಆಗಿದ್ದೇವೆ. ಯಾಕಂತ ಹೇಳಿದರೆ ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಅಂತ ಹೇಳಿದರೆ ಇದನ್ನು BJPಯ ಭದ್ರಕೋಟೆ ಅನ್ನುವಂಥ ಮಾತಿತ್ತು. ಚುನಾವಣೆ ಪೂರ್ವದಲ್ಲೇ ಅವರೆಲ್ಲ ಹೇಳ್ತಾಯಿದ್ರು, ನಾವು 4 ಲಕ್ಷ ಓಟಿಗಿಂತಲೂ ಹೆಚ್ಚಿನ ಇದರಲ್ಲಿ ನಾವು ವಿನ್ ಆಗ್ತೇವೆ ಅನ್ನೋಂಥದ್ದು. ಅದರ ನಂತರ ಇವತ್ತು ಏನಾಯಿತು ಅಂತ ತಮಗೆ ಗೊತ್ತಿದೆ. ಇಲ್ಲಿ ಚುನಾವಣಾ ಪ್ರಚಾರದಲ್ಲಿ ನಾವು ನೋಡ್ತಿರ್ಬೇಕಾದ್ರೆ ಈ ಜನಗಳ ಒಂದು ಸ್ಪಂದನೆ, ಅವರ ಒಂದು ಪ್ರೀತಿ ವಿಶ್ವಾಸವನ್ನು ಈ ಸಲ ನೋಡಿದಾಗ, ನಂತರ ಚುನಾವಣೆ ನಡೀತು, ಇದನ್ನೆಲ್ಲ ನೋಡಿದಾಗ ಖಂಡಿತ ಈ ಬಾರಿ ಕಾಂಗ್ರೆಸ್ ಪಕ್ಷ ಕನಿಷ್ಠ 1,20,000ಕ್ಕಿಂತಲೂ ಹೆಚ್ಚಿನ ಮತಗಳಿಂದ ಜಯಗಳಿಸುತ್ತೆ ಅನ್ನುವಂಥ ಒಂದು ಭರವಸೆ ನನಗಿದೆ. ಪಕ್ಷದ ಎಲ್ಲ ನಾಯಕರಲ್ಲಿ ಕೂಡ ಯಾರಲ್ಲೂ ಕೇಳಿದರೂ ಕೂಡ ಇದು ಬರ್ತಾ ಇದೆ, ಸಂತೋಷ ಆಗ್ತಾ ಇದೆ.
ಸರ್, ಈಗ ನೀವು ಚುನಾವಣೆಗೆ ನಿಂತಾಗ ಪ್ರಥಮವಾಗಿ ಕ್ಯಾನ್ವಾಸ್ sulliaದಿಂದಲೇ ಆರಂಭ ಮಾಡಿದ್ದೀರಿ.
ಸರಿ
ಚುನಾವಣೆ ಬಳಿಕವೂ ಕೂಡ ನೀವು ಏನು ಕಾರ್ಯಕರ್ತರಿಗೆ ಧನ್ಯವಾದ ಸಮರ್ಪಣೆ ಏನಿದೆ ಅದನ್ನು ಕೂಡ ನೀವು sulliaದಿಂದಲೇ ಆರಂಭಿಸಿದ್ದೀರಿ. ಯಾವ sulliaದ ಮೇಲೆ ಅದೇನು ಸರ್ ಅಷ್ಟೊಂದು ಇದರ ವಿಷಯ?
ನೋಡಿ, sulliaದ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಸಕ್ರಿಯ ರಾಜಕಾರಣದಲ್ಲಿ ಇಲ್ಲದಿದ್ದರೂ ಕೂಡ 1992ರಿಂದ ನಾನು ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರೊಟ್ಟಿಗಿದ್ದೆ. ಈ ಕ್ಷೇತ್ರದ ಚುನಾವಣಾ ಸಮಯದಲ್ಲಿ ನಾನು ಇಲ್ಲಿಗೆ ಬರ್ತಾ ಇದ್ದೆ. ಇಲ್ಲಿ ಕೆಲವೊಂದು ವಿಚಾರದಲ್ಲಿ ಒಳ್ಳೆಯ ಕಾರ್ಯಕರ್ತರು ಇದ್ದಾರೆ ಅನ್ನುವಂತಹ ಒಂದು ಭಾವನೆ ನನ್ನಲ್ಲಿ ಯಾವತ್ತೂ ಕೂಡ ಇತ್ತು. ಆದರೆ ನಾಯಕರುಗಳಲ್ಲಿ ಕೆಲವೊಂದು ಗೊಂದಲಗಳು ಕೂಡ ಇದೆ ಅನ್ನುವಂಥದ್ದು ನನಗೆ ಕೂಡ ಅರಿವಿತ್ತು. ಇದನ್ನು ನಾಯಕರು ಕೂಡ ಒಳ್ಳೆಯವರಿದ್ದಾರೆ, ಆದರೆ ಕೆಲವೊಂದು ಭಿನ್ನಾಭಿಪ್ರಾಯಗಳಿಗೆ ಸರಿಯಾದ ಒಂದು ವೇದಿಕೆ ಸಿಗದೆ ಅದು ಸ್ವಲ್ಪ ಸ್ವಲ್ಪ ದೂರ ದೂರದಲ್ಲೇ ಇದ್ದಾರೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ನಾನು ಇದನ್ನು ಎಲ್ಲರನ್ನು ಒಟ್ಟು ಮಾಡಬೇಕು, ಎಲ್ಲರ ಹತ್ರನೂ ಮಾತನಾಡ್ಕೊಳ್ಬೇಕು ಅನ್ನೋಬೇಕಾದ್ರೆ ನನಗೆ ಬಹುಶಃ ಈ ನನ್ನ ಮಾರ್ಗದರ್ಶಕರು ಮಾನ್ಯ ಶ್ರೀಮಾನ್ ಬಿ ರಮಾನಾಥ್ ರೈಗಳಿದ್ದರು. ಅವ್ರ ಹತ್ರ ನಾನು ಚರ್ಚಿಸಿದ್ದೆ, ಸರ್ ಯಾವ ರೀತಿ ನಾವು sulliaದ ನಾಯಕರುಗಳನ್ನು ಒಟ್ಟು ಮಾಡ್ಬೋದು ಅನ್ನುವ ವಿಚಾರದಲ್ಲಿ. ಅವರು ಕೂಡ ಹೇಳಿದರು, ಇಲ್ಲ ಪದ್ಮರಾಜ್, ನಾವು ಒಟ್ಟಿಗೆ ಹೋಗಿ ಇದನ್ನು ಮಾಡುವಂಥ ವ್ಯವಸ್ಥೆಗಳನ್ನು ನಾವು ಮಾಡುವ, ಒಳ್ಳೆ ಕಾರ್ಯಕರ್ತರಿದ್ದಾರೆ, ಒಳ್ಳೆ ನಾಯಕರುಗಳಿದ್ದಾರೆ ಅಂತ ಹೇಳಿದರು. ಆ ಪ್ರಕಾರ ನಾವು ನಮ್ಮ ಏನು ಒಂದು ಯೋಚನೆಗಳನ್ನು ಮಾಡಿದ್ದು ಯಾವ ರೀತಿ, ಆ ರೀತಿ ಇಲ್ಲಿಯ ನಾಯಕರು, ಬ್ಲಾಕ್ ಅಧ್ಯಕ್ಷರಿದ್ದಾರೆ, ವಿಶೇಷವಾಗಿ ಜಯಪ್ರಕಾಶ್ ರೈಗಳಿದ್ದಾರೆ, ಎಲ್ಲ ನಾಯಕರುಗಳನ್ನು ಒಟ್ಟುಗೂಡಿಸಿ ನಾವು ಮಾತನಾಡಿದಾಗ ಇದು ಬಹಳಷ್ಟು ಫಲಪ್ರದ ಆಯಿತು. ಅದರಿಂದ ನನಗೆ ಈ ಕೃತಜ್ಞತೆಯನ್ನು ಕೂಡ ಇಲ್ಲಿಂದನೇ ಮಾಡುವ ಅಂತ ಹೇಳಿ ಅಂತ ಒಂದು ಮನಸ್ಸು ನನಗೆ ಬಂತು. ಆ್ಯಕ್ಚುಲಿ ಎಲ್ಲರೂ ಚುನಾವಣೆ ಮುಗ್ದ ನಂತರ, ರಿಸಲ್ಟ್ ಬಂದ ನಂತರ ಇಂಥ ಸಭೆಗಳನ್ನು ಮಾಡುವಂಥ, ಆದರೆ ನನ್ನಲ್ಲಿ ಚುನಾವಣೆ ಮುಗಿದ 2-3ನೇ ದಿವಸದಲ್ಲೇ ಮಾಡಬೇಕನ್ನುವಂಥ ಮನಸ್ಸಿತ್ತು. ಆದರೆ ಬೇರೆ ಬೇರೆ ಕಾರಣ, ಪಕ್ಷ ಬೇರೆ ಬೇರೆ ಕಡೆ ಹೋಗ್ಲಿಕ್ಕೆ ಸೂಚನೆ ಮಾಡಿಕೊಡ್ತು, ಅದರಿಂದ ನನಗೆ ಸಮಯ ಸಿಗಲಿಲ್ಲ. ಬಹುಶಃ ಚುನಾವಣೆ ಆದ ನಂತರ ನಾವು ಇವತ್ತಿನವರೆಗೂ ವಿಶ್ರಾಂತಿ ಅನ್ನೋದನ್ನು ತೆಗೆದುಕೊಳ್ಳಿಲ್ಲ ಇವತ್ತಿನವರೆಗೂ ಕೂಡ. ಆದರೆ ಇವತ್ತು ಅವಕಾಶ ಸಿಕ್ಕಿದಾಗ ಪ್ರಪ್ರಥಮವಾಗಿ sulliaದಿಂದ ಈ ಕೆಲಸವನ್ನು ನಾವು ಆರಂಭ ಮಾಡಿದ್ದೇವೆ. ವಿಶೇಷವಾಗಿ sullia ಅಂದ ತಕ್ಷಣ ಕಾಂಗ್ರೆಸ್ಸಿಗೆ ಒಂದು ದೊಡ್ಡ ಹಿನ್ನಡೆ ಕೊಡ್ತಿದ್ದಂಥ ಕ್ಷೇತ್ರ. ಈ ಬಾರಿ ನನಗೆ ಖಂಡಿತವಾಗ್ಲೂ ಇದೆ, ನನಗೆ ಮುನ್ನಡೆ ಬರಲಿಲ್ಲಾದರೂ ಅದನ್ನು ಸಮಾನಾಂತರದಿಂದ ಇವತ್ತು ಈ ಪಕ್ಷದ ನಾಯಕರುಗಳು, ಆ ಕಾರ್ಯಕರ್ತರು ಹಗಲಿರುಳು ಸೇವೆ ಮಾಡಿದ್ದಾರೆ ಅನ್ನೋ ಅಂತ ಒಂದು ಸ್ಪಷ್ಟವಾಗಿ ನನಗೆ ತಿಳಿದು ಬಂತು. ಅದಕ್ಕೆ ಇಲ್ಲಿಂದಲೇ ಆರಂಭ ಮಾಡಿದ್ದೇನೆ.
ತುಂಬ ವಿಶ್ವಾಸದಲ್ಲಿ ಮತ್ತು ಹುಮ್ಮಸ್ಸಿನಿಂದ ಈ ಬಾರಿ ಚುನಾವಣೆಯಲ್ಲಿ ತಮ್ಮೊಂದಿಗೆ ಕೈಜೋಡಿಸಿದ್ದಾರೆ. ಇದೀಗ BJPಯವರು ಕೂಡ ನೋಡಿದರೆ 2 ಲಕ್ಷ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸ್ತಾರೆ ಅಂತ ಕೆಲವು ಮುಖಂಡರುಗಳು ಹೇಳಿದರೆ, ಕೆಲವು ಮುಖಂಡರು 3 ಲಕ್ಷ ಅಂತರವನ್ನು ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ತಮ್ಮ ಅನಿಸಿಕೆ?
ಚುನಾವಣೆಗೆ ಮೊದಲು 4 ಲಕ್ಷ ಅಂತ ಹೇಳಿದರು. ಅದರ ನಂತರ ಈಗ 2 ಲಕ್ಷದ ವಿಷಯ ಮಾತಾಡಿದ್ದಾರೆ ಅನ್ನೋದು ನನಗೆ ಇವತ್ತು ನಿಮ್ಮ ಮುಖಾಂತರವೇ ಗೊತ್ತಾಗಿದ್ದು. ಯಾಕಂದರೆ ನಮ್ಮಲ್ಲಿ ಕೇಳಬೇಕಾದ್ರೆ ಇವತ್ತು ಬೇರೆ ಬೇರೆ ಪಕ್ಷದ ಮುಖಂಡರು, BJP ಪಕ್ಷದ ಮುಖಂಡರು ಸದ್ಯ ನಾವು ಚುನಾವಣೆಯಲ್ಲಿ ಗೆದ್ದರೆ ಸಾಕು ಅನ್ನುವಂಥ ಮಟ್ಟದಲ್ಲಿ ಅವರು ಇದ್ದಾರೆ ಅನ್ನುವಂಥ ಮಾತು ನನಗೆ ಕೇಳಿ ಬರ್ತಿದ್ದದ್ದು. ನೀವಿಲ್ಲಿ ಹೇಳ್ತಿದ್ರೆ ಅದು ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಪಕ್ಷದ ಕಾರ್ಯಕರ್ತರು ಬಹುಶಃ ಈ ಒಂದು ಅಲೆ ಏನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಈ ಒಂದು ಅಲೆ ಯಾವತ್ತೂ ಕೂಡ ಈ ಹಿಂದೆ ನಾನು ಗಮನಿಸಿದಾಗೆ ಚುನಾವಣೆಯಲ್ಲಿ ಎಲ್ಲಿ ಕೂಡ ಕಂಡು ಬರಲಿಲ್ಲ. ಈ ಬಾರಿ ಎಲ್ಲ ನಾಯಕರು ಕಾರ್ಯಕರ್ತರ ಎದ್ದು ಇವತ್ತು ನಾಯಕರನ್ನು ಕರೆದುಕೊಂಡು ಬಂದು ಚುನಾವಣೆ ಎದುರಿಸುವಂಥ ಒಂದು ವಿಶೇಷ ಸಂಭ್ರಮ ಕಾರ್ಯಕರ್ತರಲ್ಲಿತ್ತು. ಅದು ಬಹುಶಃ ಕಾಂಗ್ರೆಸ್ ಪಕ್ಷದ ಸಾಧನೆಗಳಿರ್ಬೋದು, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಂಥ ಯೋಜನೆಗಳಿರ್ಬೋದು, ಗ್ಯಾರಂಟಿ ಯೋಜನೆಗಳು ವಿಶೇಷವಾಗಿ ಇವತ್ತೊಂದು ಪ್ರತಿಯೊಂದು ಮನೆಗೆ ಇದರಿಂದ ಇವತ್ತು ಅನುಕೂಲವಾಗಿರುವಂಥದ್ದು. ಒಂದು ಈ ಬೆಲೆ ಏರಿಕೆಯಿಂದ ಯಾವ ರೀತಿ ತತ್ತರಿಸಿ ಹೋಗಿರುವಂಥ ಸಮಯದಲ್ಲಿ ಪ್ರತಿಯೊಂದು ಮನೆಯನ್ನು ನಿಭಾಯಿಸುವಂಥ ಶಕ್ತಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇದರಿಂದ ಇವತ್ತು ನಮ್ಮ ಕಾರ್ಯಕರ್ತರು ಬಹಳಷ್ಟು ಉಲ್ಲಾಸಿತರಾಗಿದ್ದರು. ಬಹುಶಃ ಅವರು ಮನೆ ಮನೆ ಒಂದು ಮತಯಾಚನೆಗೆ ಹೋದಾಗ ಆ ಬೇರೆ ಪಕ್ಷದವರು ಅಂತ ಇರ್ತಾರೆ ಅಥವಾ ನ್ಯೂಟ್ರಲ್ ವೋಟರ್ಸ್ ಅಂತ ಇರ್ತಾರೆ. ಅವರು ನಮ್ಮ ಕಾರ್ಯಕರ್ತರನ್ನು ಸ್ವಾಗತಿಸುವಂಥ ರೀತಿ ಬಹುಶಃ ನಮ್ಮ ಕಾರ್ಯಕರ್ತರ ಹುಮ್ಮನಸ್ಸು ಇನ್ನಷ್ಟು ಇಮ್ಮಡಿಯಾಗಲಿಕ್ಕೂ ಕೂಡ ಕಾರಣ ಆಯಿತು ಅನ್ನುವಂಥ ಒಂದು ವಿಚಾರ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಇದು ಇವತ್ತು ನಿಮ್ಮ ಈ ಸಭೆಯಲ್ಲಿಯೂ ಕೂಡ ನಾವು ಕೆಲವು ಕಾರ್ಯಕರ್ತರಿಂದ ಕೇಳಿ ಬಂದ ಮಾತು. ಮುಂದಿನ ದಿನಗಳಲ್ಲಿ ಇವೆಲ್ಲವನ್ನು ಸಮಸ್ಯೆಗಳನ್ನು ಪರಿಹಾರ ಮಾಡಿಸುವಂಥದ್ದು ಪಕ್ಷ ಸಂಘಟನೆಯ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ?
ನೋಡಿ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದವಂತ ನಾನು ಹೇಳಿದೆ. ನಾನು ಸಕ್ರಿಯವಾಗಿ ಅದಲ್ಲದೆ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ನಾನೊಬ್ಬ ಅತ್ಯಂತ ಬಡ ಕುಟುಂಬದಿಂದ ನಾನು ಬಂದವನು. ಜನಗಳ ಸಮಸ್ಯೆಗಳು ಏನಿದೆ ಅಂದರೆ ಕೆಳಮಟ್ಟದ ಈ ಸಮಾಜದಲ್ಲಿರುವ ಕಟ್ಟಕಡೆಯ ವ್ಯಕ್ತಿಯ ಕಷ್ಟಗಳು ಏನಿರುತ್ತೆ ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟವಾದಂಥ ಅರಿವಿದೆ. ಅದರ ಒಟ್ಟಿಗೆ ನಾಯಕರುಗಳನ್ನು ಕೂಡ ಇವತ್ತು sullia ದಲ್ಲಿರುವಂಥ ಎಲ್ಲ ನಾಯಕರುಗಳನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಈ ಪಕ್ಷಕ್ಕಾಗಿ ಹಗಲಿರುಳು ದುಡಿಯುವಂತಹ ಪ್ರತಿಯೊಬ್ಬ ಆ ಕಟ್ಟ ಕಡೆಯ ಪಕ್ಷದ ಕಾರ್ಯಕರ್ತನನ್ನು ಗುರುತಿಸುವಂಥ ಕೆಲಸ ಮುಂದಿನ ದಿವಸಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಗೆ sullia ಕ್ಷೇತ್ರದಲ್ಲೂ ಕೂಡ ಈ ನಾಯಕರನ್ನು ಒಟ್ಟುಗೂಡಿ ನಾವು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಇಲ್ಲಿ ಕೊಡಲಿಕ್ಕೆ ಇಚ್ಛಿಸ್ತೇವೆ. ಬಹುಶಃ ನಾವೆಲ್ಲರೂ ತಲೆ ತಗ್ಗಿಸ್ಬೇಕು. ನಾವು ಅಂತ ಹೇಳೋದಕ್ಕಿಂತ BJP ಪಕ್ಷದವರು ತಲೆ ತಗ್ಗಿಸುವಂಥ ಕೆಲಸ ಆ ಶಾಸಕನಾದವರು ಮಾಡ್ತಾ ಇದ್ದಾರೆ. ಒಬ್ಬ ಶಾಸಕರಾದವರಿಗೆ ಒಂದು ಎಥಿಕ್ಸ್ ಅನ್ನೋದು ಬೇಕು ಯಾರಿಗೂ ಕೂಡ.
ಇವತ್ತು ಅಲ್ಲಿ ಯಾರೋ ಒಬ್ಬ ಅವರ ಪಕ್ಷದ ಕಾರ್ಯಕರ್ತನಿಂದ ಅರೆಸ್ಟ್ ಆಯಿತು. ಅರೆಸ್ಟ್ ಯಾವ ಕಾರಣ? ಕಾನೂನು ಬಾಹಿರ ಕೆಲಸ ಮಾಡಿದ್ದಕ್ಕೆ ಅರೆಸ್ಟ್ ಆಯಿತು. ಒಬ್ಬ ಶಾಸಕನಾಗಿ ಹೋಗಿ ಅಲ್ಲಿ ಧರಣಿ ಕೂತ್ಕೊಳ್ಳುವಂಥದ್ದು ಇದು ಮೊದಲು ಅವನು ಹಲವಾರು ಬಾರಿ ಯೋಚನೆ ಮಾಡಬೇಕಾಗಿತ್ತು. ಒಂದು, ಅವರಿಗೆ ಅದನ್ನು ಎದುರಿಸಬೇಕಾದ್ರೆ ನ್ಯಾಯಾಲಯ ಇದೆ, ನ್ಯಾಯಾಲಯದಲ್ಲಿ ವ್ಯವಸ್ಥೆಗಳಿದೆ, ಅದರ ಪ್ರಕಾರ ಅವ್ರು ಹೋರಾಡಬೇಕಾಗಿತ್ತು. ಅದರ ನಂತರ ಆ ಒಂದು ಪಕ್ಷದ ಶಾಸಕ ಅವನ ಬಾಯಲ್ಲಿ ಬಂದಂಥ ಮಾತುಗಳನ್ನು, ಅವರ ಬಾಯಲ್ಲಿ ಬಂದಂಥ ಮಾತುಗಳು ಬಹುಶಃ ಇವತ್ತು ಇವರು ಹೇಳ್ತಾರೆ, ಇವರ ಹಿಂದುತ್ವದ ಪಕ್ಷ, ಹಿಂದೂ ಪಕ್ಷ ಅಂತ ಹೇಳ್ತಾರೆ. ಸಮಸ್ತ ಹಿಂದೂ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆ ಶಾಸಕ ಮಾಡಿದ್ದಾರೆ. ಅವರ ಬಾಯಲ್ಲಿ ಬಂದಂಥ ವರ್ಡ್ಗಳು ಇವತ್ತು ಯಾರು ಕೂಡ ಒಂದು ಸುಸಂಸ್ಕೃತ ಸಂಸ್ಕೃತಿಯನ್ನು ನಾವು ಉಳಿಸ್ಬೇಕಂತ ಹೇಳ್ತೇವೆ. ಇದು ನಮ್ಮ ಸಂಸ್ಕೃತಿ ಅನ್ನುವಂಥದ್ದು. ಇವತ್ತು ನಾನು ಕಾಂಗ್ರೆಸ್ ಪಕ್ಷದವರು ಅವರ ಶಾಸಕತ್ವವನ್ನು ವಜಾ ಮಾಡಬೇಕು ಅಂತಲ್ಲ, BJP ಪಕ್ಷದ ನಾಯಕರಲ್ಲಿ ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಪಕ್ಷ ನಿಜವಾಗಿ ನೀವು ಹಿಂದೂ ಸಂಸ್ಕೃತಿಯನ್ನು ಪಾಲಿಸಿಕೊಂಡು ಬರ್ತಾ ಇದ್ದೀರಿ ಅಂತಾದರೆ ಇಂಥ ಪೌರನ್ನು ಪಕ್ಷದಿಂದ ಹೊರಗಡೆ ಹಾಕಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ.
ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ. Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.
ಸುಳ್ಯದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕ್ಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.